ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ದಿನಾಂಕ 29.08.2025ರ ಶುಕ್ರವಾರ ಮಾಗಡಿ ಪಟ್ಟಣದಲ್ಲಿ ಹಲವಾರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮಾಗಡಿಯ ಕೋಟೆ ಮೈದಾನದಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ ಎಂದು ಶಾಸಕ hcbalakrishna ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಹಲವಾರು ಸಚಿವರು, ಶಾಸಕರುಗಳು ಆಗಮಿಸುತ್ತಿದ್ದಾರೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ಟ್ಯಾಂಕ್ ಅವೆಲ್ಲನೂ ಆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಉತ್ತಮವಾದಂತ ರೀತಿಯಲ್ಲಿ ಗೌರ್ಮೆಂಟ್ ಕೆರೆ ಕೂಡ ಅಭಿವೃದ್ಧಿ ಈಗಾಗಲೇ ಟೆಂಡರ್ ಕರೆದವ್ರು. ಅದಕ್ಕೆ ಗೌರ್ಮೆಂಟ್ ಕೆರೆಗೂ ಕೂಡ ಈಗಾಗಲೇ ನಾವು ಟೆಂಡರ್ನ ಕರೆದಿದ್ದೀವಿ. ಅದನ್ನು ಇನ್ನ ಒಂದು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಬಹಳ ವಿಶೇಷವಾದ ರೀತಿಯಲ್ಲಿ ಈಗಾಗಲೇ ಪಕ್ಕದಲ್ಲಿ ಆ ಗಲೀಜು ನೀರೆಲ್ಲ ತೆಗೆಯುವಂತ ಕೆಲಸ ಮಾಡ್ತಾ ಇದೀವಿ. ಈಗಾಗಲೇ 2 ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅವ್ರು ಕಾಂಟ್ರಾಕ್ಟರ್ ಅದನ್ನ ಮಾಡ್ತಾನೆ, ಅದನ್ನ ಮೋರಿ ಕಟ್ಟತಕ್ಕಂಥ ಕೆಲಸ ಮಾಡ್ತಾನೆ. ಅದನ್ನ ಪೂರ್ತಿ ಆ ಮೋರಿನ ಮುಂದೆ ಗೌರ್ಮೆಂಟ್ ಕೆರೆ ಐತಲ್ಲ, ಆ ಮುಂದ್ಗಡೆ ಆ ಗೌರ್ಮೆಂಟ್ ಕೆರೆ ಮುಂದ್ಗಡೆ ಕೂಡ ಅದನ್ನ ಮೇಲ್ಗಡೆ ಇದನ್ನ ಹಾಕಿ ಆ ರೋಡ್ ಕೂಡ ಅದನ್ನ ಇದು ಕನೆಕ್ಷನ್ ಕೊಡ್ತೀವಿ. ಮೇಲ್ಗಡೆ ನಮ್ಮ ಮುಸಲ್ಮಾನ್ ಅಲ್ಪಸಂಖ್ಯಾತರ ಬಡಾವಣೆಗೆ ಹೋಗ್ತದಲ್ಲ, ಅದನ್ನ ಕನೆಕ್ಷನ್ ಕೊಡ್ತೀವಿ. ನೇರವಾಗಿ ಅಲ್ಲಿಂದಲೇ ನಾವು ಆಚೆ ಬರ್ಬೋದು. ಒಳಗಡೆ ಓಡಾಡಕ್ಕಾಗಲ್ಲ, ಚಿಕ್ಕ ಚಿಕ್ಕ ರೋಡ್ಗಳಿವೆ.
ಎರಡು ಕೆರೆ ಆಗಿದೆಯಲ್ಲ,
ಎರಡು ಕೆರೆ ಏನು
ಆ ಕಡೆ ಈ ಕಡೆ ಕಲ್ಯಾಣಿ.
ಅಲ್ಲ, ಕಲ್ಯಾಣಿ ಮಾಡಿದ್ರು ಅಷ್ಟೇ. ಈ ಕಡೆ ನೀವು ಈ ರಂಗನಾಥ ಸ್ವಾಮಿ ತೇರ್ ಸಂದರ್ಭದಲ್ಲಿ ಇದನ್ ಮಾಡ್ತಾರಲ್ಲ, ತೆಪ್ಪೋತ್ಸವ ಮಾಡಕ್ಕೆ ಅಂತ ಹೇಳಿ ಕೆಲವರು ಮಾಡ್ತಾರೆ. ನಮ್ಮ ತೆಗಿಗುಪ್ಪೆಯವರು ಅದನ್ನ ಅವ್ರದ್ದು ಹರಕೆ, ಅವ್ರ ಕಾರ್ಯಕ್ರಮ ಅದು, ಅವ್ರದ್ದು ಹರಕೆ ಅದು.
ಹೊಸ ನೀರು ಬರಲ್ಲ, ಕೊಳ್ತೋಗುತ್ತೆ.
ಇಲ್ಲ ಇಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕು. ನೀವು ತಲೆ ಕೆಡಿಸ್ಕೊಬೇಡಿ. ಹೇಮಾವತಿ ನೀರನ್ನ ಅದಕ್ಕೆ ತಂದು ಬಿಡ್ತೀವಿ. ಮೋರಿ ನೀರನ್ನ ಅದು ಒಳಗಡೆ ಹೋಗಕ್ ಬಿಡೋದಿಲ್ಲ. ಮೋರಿ ನೀರು ಯಾವುದೇ ಕಾರಣಕ್ಕೂ ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಹೇಮಾವತಿಯಿಂದ ಈಗಾಗಲೇ ನಾವು, ನಾನು ಹೇಳಿಲ್ವ, ಹೇಮಾವತಿ ವಿಚಾರ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಎಕ್ಸ್ಪ್ರೆಸ್ ಕೆನಲ್ ವಿಚಾರ ಇರೋದ್ರಿಂದ ಎಕ್ಸ್ಪ್ರೆಸ್ ಕೆನಲ್ ಇದೆ ಇವತ್ತು ಅದನ್ನು ಉದ್ಘಾಟನೆ ಮಾಡ್ಬಿಟ್ಟಿದೆ. ಎಕ್ಸ್ಪ್ರೆಸ್ ಕೆನಲ್ ತೀರ್ಮಾನ ಆದ ಉದ್ಘಾಟನೆ ಮಾಡ್ಬೋದು. ಈಗಾಗಲೇ ಮೊದಲನೇ ಹಂತದ ರೈಸಿಂಗ್ ಮೈನ್ ಮುಗಿಸಿದೀವಿ. ಏನೇನು ಹರ್ಡಲ್ಸ್ ಇತ್ತು ಹಿಂದೆ ಹೇಳೋರು ಬಾಲಕೃಷ್ಣ ಗಿಡ ತಂದ್ಬಿಡ್ತಾರೆ, ಬಾಲಕೃಷ್ಣ ಗಿಡ ತಂದ್ರೆ. ಈಗ ಯಾರು ತರಲಿ, ಬಾಲಕೃಷ್ಣ ಗಿಡ ತಂದ್ರು ಒಳಗೆ ಹಾಕ್ತೀನಿ, ನಾನು ವಿರೋಧಿಗಳು ತಂದ್ರು ಒಳಗೆ ಹಾಕ್ತೀನಿ. ಎಲ್ಲ ಹರ್ಡಲ್ಸ್ ಮುಗಿಸಿದೀವಿ. ಹಿಂದೆ ನ್ಯಾಷನಲ್ ಹೈವೇ ಕ್ಲಿಯರೆನ್ಸ್ ಕೊಟ್ಟಿಲ್ಲ, NOC ಅದು ಕೊಡ್ಸಿದ್ದೀನಿ. ರೈಲ್ವೆ ಅವ್ರದ್ದು NOC ಕೊಡ್ಸಿಲ್ಲ, ರೈಲ್ವೆ NOC ಕೊಟ್ಟಿದ್ದೀವಿ. ಫಾರೆಸ್ಟ್ NOC ಕೊಟ್ಟಿಲ್ಲ, ಫಾರೆಸ್ಟ್ NOC ಕೊಡ್ಸಿದ್ದೀನಿ. ಎಲ್ಲ ಮುಗಿದು ರೈಸಿಂಗ್ ಮೈನ್ ಮುಗಿದೋಗಿದೆ. ಇದು 3 ದಿವಸ 4 ದಿವಸ ಕೆಲಸ. ಬಹುಶಃ ನೀವು ನಮ್ಮ ಕುದುರು ಹೋಗ್ತಕ್ಕಂಥ ರಸ್ತೆ ನೋಡ್ಬೋದು, ಅಲ್ಲಿ ಕನೆಕ್ಷನ್ ಕೊಟ್ಟವರೆಲ್ಲ. ನೀವು ಕುದುರು ನಮ್ಮ ಮರಳು ಹ್ಯಾಂಡ್ ಪೋಸ್ಟ್ ಈ ಕಡೆ ಅದನ್ನು ಕೂಡ ಕನೆಕ್ಷನ್ ಕೊಡ್ಸಿದ್ದೀನಿ. ಹೇಳಿಲ್ವ, ಇಲ್ಲಿ ಯಾರು ತೊಂದರೆ ಮಾಡಂಗಿಲ್ಲ. ಏನಾದ್ರು ಅವಶ್ಯಕತೆ ಇದ್ರೆ ಬಂದು ಮಾತಾಡ್ಬೋದು, ಬಗೆಹರಿಸಬಹುದು. ಅದು ತೊಂದರೆ ಮಾಡಕ್ಕೆ ಯಾರ ಕೈ ಹಾಕಿದ್ರೆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ದೂರ ಅಂತದಲ್ಲ, ಒಳಗಡೆ ಹಾಕೊಂಡು ಕೆಲಸ ಮಾಡಿಸ್ತೀವಿ. ಅವ್ರ ಏನಾರ ಇದ್ರೆ ಕೋರ್ಟ್ ಐತೆ, ಕಚೇರಿ ಐತೆ, ಅವ್ರು ನ್ಯಾಯ ಇದ್ರೆ ಬಗೆಹರಿಸ್ಕೊಳ್ಳಿ, ನಮ್ಮ ಹತ್ರ ಬಂದ್ರೆ ಬಗೆಹರಿಸ್ತೀವಿ. ಅದನ್ನು ಕೂಡ ಈಗ ಹೇಮಾವತಿ ವಿಚಾರದಲ್ಲೂ ಕೂಡ ನಾನು ಹೇಳಿಲ್ವಾ, ಯಾವ ಸಿದ್ದರಾಮಯ್ಯನವರ, DK Shivakumar ಅವರ, ಅವತ್ತಿನ MB Patil ಅವರ ಸರ್ಕಾರ ಅದಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿತ್ತು. ಇನ್ನೊಂದು 2 ತಿಂಗಳಲ್ಲಿ ಈಗಲೇ ಮಾಡುವುದಾಗಿತ್ತು, ಬೇಡ ಅಂತ ನನಗೆ ಕೆಲವು ಸಜೆಷನ್ ಕೊಟ್ಟರು. ಇನ್ನು 2 ತಿಂಗಳಲ್ಲಿ ರೈಸಿಂಗ್ ಮೇನ್ಗೆ ಚಾಲನೆ ಕೊಡ್ತಾ ಇದ್ದೀವಿ. ಡಿಸ್ಟ್ರಿಬ್ಯೂಷನ್ ಕೆನಲ್ಗೆ ಈಗಾಗಲೇ ಮಾಗಡಿನಲ್ಲೂ ಕೂಡ ಬೈಚಾಪುರದಲ್ಲಿ ಹೊರಗಡೆ ಹೋಗೋದಕ್ಕೆ ಅವ್ರಿಗೆ ಅಕ್ವಿಷನ್ ಈಗಾಗಲೇ ಪ್ರೋಸೆಸ್ ನಡೀತಾ ಇದೆ. ಆ ಡಿಸ್ಟ್ರಿಬ್ಯೂಷನ್ ಕೆನಲ್ ಲೈನ್ ಹೋಗ್ಬೇಕಾದ್ರೆ ಆ ನೀರನ್ನೇ ನಾವು ಇವತ್ತು ಗೌರಮ್ಮನ ಕೆರೆಗೆ, ಒಂಬಳಮ್ಮನ ಕೆರೆಗೂ ಆ ನೀರನ್ನೇ ಬಿಡ್ತೀವಿ. ಯಾವುದೇ ಕೊಚ್ಚೆ ನೀರನ್ನ ಇವೆರಡು ಕೆರೆಗೂ ಯಾವುದೇ ಕೊಚ್ಚೆ ನೀರು ಬಿಡೋದಕ್ಕೆ ಬಿಡೋದಿಲ್ಲ. ಈ ಒಂಬಳಮ್ಮನ ಕೆರೆಯಲ್ಲಿ ಈಗ ಮುಂದಿನ ದಿವಸ ತಗೊಳಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂಬಳಮ್ಮನ ಕೆರೆ ರಸ್ತೆ ಆಗಲಿ ಅಂತಿದೆ, ಆ ರಸ್ತೆ ಆ ಭಾಗದಲ್ಲಿ ಮುಗಿಸಿದ ಆ ಭಾಗದಲ್ಲಿ. ಅದರಿಂದ ಒಂಬಳಮ್ಮನ ಕೆರೆಯನ್ನು ಕೂಡ ಈಗ ತಗೊಂಡು ಬ್ಯೂಟಿಫಿಕೇಶನ್ ಒಂಬಳಮ್ಮನ ಟ್ಯಾಂಕ್ ಅನ್ನು ಕೂಡ ತಗೋತಾ ಇದ್ದೀವಿ. ಹೀಗೆ ಯಾವ ಕೆಲಸ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಎಲ್ಲ ಕೆಲಸ ಅನುಷ್ಠಾನ ಮಾಡ್ತಾ ಇದ್ದೀವಿ. ದಯಮಾಡಿ ಸಾರ್ವಜನಿಕರು ಹೆಚ್ಚಿನ ನಮ್ಮ ಪುರಜನರು ನಮ್ಮ ಪುರಸಭೆಯಲ್ಲಿರ್ತಕ್ಕಂಥ ಜನ ದಯಮಾಡಿ ವಾಲಂಟಿಯರ್ ಆಗಿ ಬಂದು ನಮ್ಗೆ ಬೆಂಬಲ ಸೂಚಿಸಬೇಕು. ಯಾಕಂದ್ರೆ ಇವತ್ತು ಸಾಕಷ್ಟು ಕೆಲಸ ಪುರಸಭೆಯಲ್ಲೇ ನಾವು ಮಾಡ್ತಾ ಇರೋದು. ಸಾಕಷ್ಟು ಪುರಸಭೆಯನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪುರಸಭೆಯಲ್ಲೇ ಮಾಡ್ತಾ ಇದ್ದೀವಿ. ಸುಮಾರು ಅಲ್ಪಸಂಖ್ಯಾತರ ನಿಗಮದಿಂದ 20 ಕೋಟಿ, ನನ್ನ ಕಡೆಯಿಂದ ಬೇರೆ ಇಲ್ಲ, ನಮ್ಮ ಪುರಸಭೆ ಇಲಾಖೆಯಿಂದ ಸುಮಾರು 7-8 ಕೋಟಿ ವೆಚ್ಚದಲ್ಲಿ ಎಲ್ಲ ಕಾಲೋನಿಗಳಿಗೂ ನಾವು ದುಡ್ಡು ಕೊಡ್ತಾ ಇದ್ದೀವಿ. ಎಲ್ಲೆಲ್ಲ ಅವಶ್ಯಕತೆ ಎಲ್ಲ ಕಡೆ ದುಡ್ಡು ಕೊಟ್ಟಿದ್ದೀವಿ. ಈಗ IT subsidy ನಾವು 7 ಕೋಟಿ ಕೊಟ್ಟಿದ್ದೀವಿ. ಯಾಕಂದ್ರೆ ಅದು ಉದ್ದೇಶ ಅಂದ್ರೆ ಸ್ವಲ್ಪ ಅದನ್ನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಹಾಳು ಮಾಡಿದ್ರೆ ದುಡ್ಡು ಜಾಸ್ತಿ ಬರ್ತದೆ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ಅದರಿಂದ ನಮ್ಮ ಪುರಜನರು ಆಚೆ ಬಂದು ಅವತ್ತು ಸಹಕಾರ ಕೊಡಬೇಕು. ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಮಂತ್ರಿಗಳಿಗೆ ಎಲ್ಲರಿಗೂ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ. ಕಾರ್ಯಕರ್ತರು ವಾಲಂಟಿಯರ್ ಆಗಿ ಬಂದು ನಮ್ಮ ಕ್ಷೇತ್ರದ ಜನತೆ ಬಂದು ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅವನು ನಿಧಾನಗತಿಯಲ್ಲಿ ಮಾಡ್ತಾವನೆ. ಈಗ ನಾವೇನಾದ್ರೂ ಕೈ ಹಾಕಿದ್ರೆ ಸಂಪೂರ್ಣ ನಿಂತೆ ಹೋಯ್ತದೆ. ಹೆಂಗೋ ಸದ್ಯ ಮುಗಿಸ್ಬಿಡಪ್ಪ ಅಂತ ಅವನಿಗೆ ಮನವಿ ಮಾಡ್ತಾ ಇದೀವಿ ಅಷ್ಟೇ. ಈಗ ಗಾಂಚಲಿ ಮಾಡಿ ಅದು ರೀಟೆಂಡರ್ ಅಂದ್ರೆ ಇನ್ನ 4-5 ವರ್ಷ ಮಾಡೋಯ್ತದೆ. ಅದಕ್ಕೆ ಅವನಿಗೆ ಒತ್ತಾಯ ಹಾಕಿ ಮಾಡ್ತಾ ಇದೀವಿ, ಸ್ವಲ್ಪ ಏನೋ ಮಾಡಿ ಮುಗ್ಸಪ್ಪ ಅಂತ. ನೋಡೋಣ, ಏನೋ ಒಂದು ಸದ್ಯದಲ್ಲಿ ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ತೀನಿ ಅಂತ ವಾಗ್ದಾನವನ್ನ ಕೊಟ್ಟಿದ್ದಾರೆ.
ಸರ್, ಇವಾಗ ಕೋಟೆಯಲ್ಲಿ ಕಾರ್ಯಕ್ರಮ ಒಂದೇ ಕಡೆ ಶಂಕುಸ್ಥಾಪನೆನಾ ಇಲ್ಲ?
ಇಲ್ಲ ಇಲ್ಲ, ಎಲ್ಲೂ ಇಲ್ಲ, ಒಂದೇ ಕಡೆ ಕಾರ್ಯಕ್ರಮ, ಸ್ಟೇಜ್ ಮೇಲೆ ಅಷ್ಟೇನೆ, ಒಂದೇ ಕಡೆ ನೋಡೋಣ. ಆದ್ರೆ ಒಂದು ಹಾಸ್ಪಿಟಲ್ ಒಂದು ಮಾಡ್ಸೋಣ ಅಂತ ಇದೀವಿ, ಅಲ್ಲಿ ಕರ್ಕೊಂಡೋಗಿ ಹಾಸ್ಪಿಟಲ್ ಜಾಗದಲ್ಲಿ ಒಂದು ಸ್ಟೋನ್, ಫೌಂಡೇಶನ್ ಸ್ಟೋನ್ ಹಾಕ್ಸೋಣ ಅಂತ ಇದ್ದೀವಿ. ಅದು ನೋಡ್ತೀವಿ. ಅದಾದ್ರೆ ಅದೊಂದೇ, ಅಲ್ಲೊಂದು ಮಾಡಿದ್ರೆ ಕೋಟೆ, ಎರಡೇ ಕಾರ್ಯಕ್ರಮ, ಇನ್ನೆಲ್ಲೂ ಕೂಡ ಕಾರ್ಯಕ್ರಮ ಇಲ್ಲ. ಸುಮಾರು ಒಂದು 7-8 ಸಾವಿರ ಜನ ಭಾಗವಹಿಸ್ಬೋದು, 5,000 ಮೇಲ್ಪಟ್ಟು ಭಾಗವಹಿಸ್ತಾರೆ ಅಂತ ಅನ್ಕೊಂಡಿದೀವಿ. ಎಲ್ಲರೂ ಕೂಡ ಕರೆದಿದ್ದೀವಿ. ಹೇಳಿಲ್ವಾ, ಅಂಗನವಾಡಿಯವ್ರಿಗೂ ಸನ್ಮಾನ, ಹಾಸ್ಪಿಟಲ್ ಅವ್ರಿಗೂ ಸನ್ಮಾನ, ಯಾರು ಕನ್ನಡದಲ್ಲಿ ಸಹಕಾರ ಕೊಟ್ಟವ್ರಿಗೆಲ್ಲರಿಗೂ ಕೂಡ ಸನ್ಮಾನ ಮಾಡಬೇಕು. ನಮ್ಮ ಈಗ ನೂತನ ನಮ್ಮನ್ನ ಈ ಜಾಗ ಕೊಡಿಸಿರುವಂತವ್ರಿಗೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದೀವಲ್ಲ, ಅವ್ರಿಗೂ ಕೂಡ ಗೌರವ ಸಮರ್ಪಣೆ. ಡೈರಿ ಅವ್ರಿಗೆ, VSN ಅವ್ರಿಗೆ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಬೇಕು ಅಂತ ಮಾಡ್ತಾ ಇದ್ದೀವಿ. ನೋಡಿ, ಈ ತರ ವಾಲ್ ಕ್ಲಾಕ್ ಅವರೆಲ್ಲ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ಲರಿಗೂ ಅವ್ರ ಫೋಟೋ ಇರ್ತದೆ, ನನ್ನ ಫೋಟೋ ಇರ್ತದೆ. ಈ ತರ ಒಂದು ವಾಲ್ ಕ್ಲಾಕ್ ಕೊಡ್ತೀವಿ.
ಟೀಚರ್ಸ್ಗಳಿಗೆ, ಹೆಣ್ಮಕ್ಳಿಗೆ, ಅವ್ರಿಗೆ ಅಂಗನವಾಡಿ ಹೆಣ್ಮಕ್ಳುಗಳಿಗೆ ಅವ್ರಿಗೆ ಕೊಟ್ಟಂತದ್ದು ಇದು ನಮ್ಮ ಎಲ್ಲರಿಗೂ ಯಾರ್ಯಾರು ಭಾಗವಹಿಸ್ತಾರೆ, ಅದು ಸೊಸೈಟಿಯವರು ಇರ್ಬೋದು, ಡೈರಿಯವರು ಇರ್ಬೋದು, ಮತ್ತು ಪುರಸಭಾ ಸದಸ್ಯರು, ನಮ್ಮ ಮೆಂಬರ್ಸ್ಗಳು, ನಮ್ಮ ನಾಮಿನಿಗಳು ಯಾರ್ಯಾರು ಭಾಗವಹಿಸ್ತಾರೆ ಅವರೆಲ್ಲ ಯಾರ್ಯಾರು ಫೋಟೋ ಕೊಟ್ಟವ್ರೆ ಅವ್ರಿಗೆಲ್ಲರೂ ಕೂಡ ಈ ತರ ಒಂದು ಮೂಮೆಂಟ್ ಕೂಡ ಕೊಡ್ತೀವಿ. ಎರಡು ಕೊಡ್ತೀವಿ ಅದನ್ನ, ಆ ಗಡಿಯಾರ ಮತ್ತೆ ಈ ತರ ಮೂಮೆಂಟ್ ಅನ್ನು ಕೂಡ ಕೊಡ್ತಾ ಇದೀವಿ. ಇದೆಲ್ಲ ಒಂದು ಜ್ಞಾಪಕಾರ್ಥ, ಈ ಕಾರ್ಯಕ್ರಮದ ಜ್ಞಾಪಕಾರ್ಥ. ಮತ್ತೆ ನಮ್ಮ ಪಕ್ಷದ ಅಭಿಮಾನ ಬರ್ಬೇಕು ಎಲ್ಲರಿಗೂ. ಇದು ಮಡಿಗೆ ಹೋಗಲ್ಲ ನಂದು ಇಮ್ಮಲ್ಲ ಅಷ್ಟು ಹಿಂದೆ ಒಂದ್ಸರಿ ಮಾಡಿದ್ವು ನಾವು ಕುಮಾರಣ್ಣ ಇದ್ದಾಗ ಕೊಟ್ಟಿದ್ದು ಅವಾಗ. ಇದೆಲ್ಲ ಒಂದು ಮಡಿಕೊಂಡು ಅವ್ರ ಮನೆಯಲ್ಲಿ ಯಾವಾಗ ಜ್ಞಾಪಕ ಬರ್ತಾ ಇರ್ತಾರೆ, ನೋಡ್ತಾಗಿಲ್ಲ ಸರ್ಕಾರದ್ದು. ಅತ್ಯಂತ ಹೆಚ್ಚು ನಮ್ಮ ಹೆಣ್ಮಕ್ಳು ಉಪಯೋಗಿಸ್ಕೊಂಡಿರ್ತಕ್ಕಂಥ ಯೋಜನೆ. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳುಗಳಿಗೆ ಅದರಿಂದ ಬಹಳ ಅನುಕೂಲ ಆಗಿದೆ. ಟಿಕೆಟ್ ಮಾಡ್ತಾರೆ, ಇಲ್ಲಿ ಮಾಡ್ಲಿ, ಈಗ ಕೆಲಸನೇ ಮಾಡಲ್ಲ ಅಂತಿದ್ರು, ಬರೀ ಇದನ್ನೇ ಮಾಡ್ತಾವ್ರೆ, ಅಭಿವೃದ್ಧಿ ಇಲ್ಲ ಅಂತಾರೆ, ಅಭಿವೃದ್ಧಿ ಮಾಡ್ತಾ ಇದ್ವಿ. ಈ ಬಾರಿ 50 ಕೋಟಿ ಕೊಟ್ಟವ್ರು MLAಗೆ ನಮ್ಮ CM ಅವರು. ಪಾರ್ಕ್ ಕೂಡ ತಗೊಂಡಿದ್ದೀನಿ. ಈಗ ಬಾಲಕೃಷ್ಣ ಉದ್ಯಾನವನ ಇದೆಯಲ್ಲ, ಅದನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ವಿ. ಅದನ್ನು ಕೂಡ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಕೇಳೋದು ಅದನ್ನ ಪಿರಮಿಡ್ ಟೈಪ್ ಏನ್ ಮಾಡ್ಬೇಕು, ಆ ಪಾರ್ಕ್ ನಲ್ಲಿ ಒಂದು ಪಿರಮಿಡ್ ಕಟ್ಟಬೇಕು ಅಂತ ಹಿಂದೆ ಒಬ್ರು ಕೊಟ್ಟಿದ್ದು, ಅವ್ರು ಪಿರಮಿಡ್ ಕಟ್ಟದೆ ಯಾವೆಲ್ಲ ಕಟ್ಬಿಟ್ಟಿದ್ರು. ಈಗ ಪಿರಮಿಡ್ ಕಟ್ಟಿ ಮಾಡಬೇಕು ಅಂತ ಅದನ್ನು ಕೂಡ ತಗೊಂಡಿದ್ದೀವಿ. ನೀವು ಸ್ಟೇಡಿಯಂ ಮಾಡ್ಬೋದು, ಕಾಲೇಜ್ ಗ್ರೌಂಡ್. ಈಗ KPS ಶಾಲೆ, KPS ಶಾಲೆ ಕಟ್ಟಬೇಕು ಅಂದ್ರೆ ಸುಮಾರು 8 ಕೋಟಿ ವೆಚ್ಚದಲ್ಲಿ ಅದನ್ನ KPS ಶಾಲೆ ಕನ್ವರ್ಟ್ ಮಾಡ್ತಾ ಇದೀವಿ. ಈಗಾಗಲೇ ಕುದುರೆಯಲ್ಲಿದೆ, ತಿರುಚಂದ್ರದಲ್ಲಿದೆ. ನಮಗೆ ಮಾಗಡಿ ಪಟ್ಟಣದಲ್ಲಿ KPS, Bidadi ಪಟ್ಟಣದಲ್ಲಿ KPS ಶಾಲೆ 8 ಕೋಟಿ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ವಿಶೇಷವಾದ ರೀತಿಯಲ್ಲಿ ಅದನ್ನ ಸ್ಟೇಡಿಯಂ ಪಕ್ಕದಲ್ಲಿ ಆಟಗಳು ನೋಡ್ತಾ ಇರಲ್ಲ ನೀವು. ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಇದು ವಿಜಯನಗರದಲ್ಲಿ ಯಾವ ತರ ಐತೆ ಮೈದಾನ ಅಂತ ಆ ಟೈಪ್ ಮಾಡ್ತಾ ಇದೀವಿ. ಇಲ್ಲಿ ಮತ್ತೆ ಕುದುರೆ ಎರಡರಲ್ಲೂ ಕೂಡ ಆ ಟೈಪ್ ಆಟ ಮೈದಾನ ಮಾಡ್ತಾ ಇದೀವಿ. ಸುಮಾರು 7 ಕೋಟಿ ವೆಚ್ಚ ಆಗ್ತದೆ. ಈಗ ಕಳಪರಿ ಒಂದು 4 ಕೋಟಿ 3 ಕೋಟಿ ನಮ್ಮ ಖರ್ಚು ಮಾಡಿದ್ರೆ ಈ ಬಾರಿ 3 ಕೋಟಿ ಕೊಟ್ಟಿದ್ದೀನಿ. ಅದನ್ನ ಕಂಪ್ಲೀಟ್ ಮಾಡಿ ಸುತ್ತ ರಾತ್ರಿ ಹೊತ್ತು ಕೂಡ ನಮ್ಮ ಪುರಸಭೆಯ ನಮ್ಮ ಹುಡುಗರು ರಾತ್ರಿ ಹೊತ್ತು 10 ಗಂಟೆಗಳು ಆಟ ಆಡ್ಬೋದು. ಆ ರೀತಿ ನೆಟ್ ಅಭ್ಯಾಸ. ಇನ್ನೊಂದು, ನಮ್ ಜನ ಬೇರೆ ಕಡೆ ಹೋದಾಗ ನಮ್ಮ ತಾಲೂಕಲ್ಲಿ ಯಾಕೆ ಹಿಂಗಿರ್ಬಾರ್ದು ಅಂತ ನಮ್ಮ ಜನರ ಭಾವನೆ ಬರ್ತದೆ. ಬೇರೆ ಕಡೆ ಸಿಟಿಗಳ ಕಡೆ ಹೋದಾಗ ನಮ್ಮ ತಾಲೂಕಲ್ಲಿ ಇದು ಮಾಡಲಿಲ್ಲ ಅಂತಕ್ಕಂಥ ನಮ್ಮ ಯುವಕರ ಭಾವನೆ ಬರ್ತದೆ. ಅದಕ್ಕೆ ಯುವಕರಿಗೆ ವಿಶೇಷವಾಗಿ ಅದನ್ನ ಮಾಡ್ತಾ ಇದೀವಿ. ಇಲ್ಲಿ ಮತ್ತೆ ಕುದುರೆ ಪಟ್ಟಣ, ಬಿಡದಿ ಪಟ್ಟಣ 3 ಕಡೆಯಲ್ಲೂ ಕೂಡ ಅದನ್ನ ಆ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಒಂದಲ್ಲ ಎರಡಲ್ಲ, BEO office ಕಟ್ತಾ ಇದೀವಿ, ಗುರುಭವನ ಕಟ್ತಾ ಇದೀವಿ, ಅಂಬೇಡ್ಕರ್ ಭವನ, ಬಾಬು ಜಗಜೀವನ್ ರಾಮ್ ಭವನ, ಕೃಷಿ ಇಲಾಖೆಯಿಂದ ಬಿಲ್ಡಿಂಗ್ ಶುರು ಮಾಡ್ತಾ ಇದೀವಿ. ಈಗ ನಮ್ಮ ರೈತರಿಗೆ ತರಬೇತಿ ಕೇಂದ್ರ ಹುಲಿಕಟ್ಟೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಹಾಸ್ಪಿಟಲ್ಗಳಿಗೆ ಜೀರ್ಣೋದ್ಧಾರ ಮಾಡ್ತಾ ಇದೀವಿ. ಹಾಸ್ಪಿಟಲ್ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅವೆಲ್ಲ ಜೀರ್ಣೋದ್ಧಾರ ಮಾಡ್ತಾ ಇದೀವಿ. ಈ ರೀತಿ ಒಂದಲ್ಲ ಎರಡಲ್ಲ ಮೂರಲ್ಲ, ಆದ್ರೆ ಇದೆಲ್ಲರ ಹಿಂದೆ ನಮ್ಗೆ DK Suresh ಅವರ ಸಹಕಾರ ಇದೆ, ಅದನ್ನು ಮರೆಯೋದಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಒಂದು ಮಾತಲ್ಲಿ ಕರ್ಕೊಂಡ್ಬಂದವ್ರು ಹೇಳ್ಬಿಟ್ರೆ ಅವರು ಅದನ್ನು ಮಾಡಿಸ್ತಾರೆ, ಮಂಜೂರು ಮಾಡಿಸ್ತಾರೆ. ನಾವೇನು ಹೇಳ್ಬೇಕಾಗಿಲ್ಲ. ನೀರಾವರಿ ವಿಚಾರದಲ್ಲಂತೂ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಕೊಂಡು ಮಾಡ್ತೀನಿ ಪ್ರೆಸ್ ಮೀಟ್ನ. ಬಹಳ ವಿಶೇಷವಾಗಿ ನಮ್ಮ ತಾಲೂಕಿಗೆ ಗಮನ ಕೊಟ್ಟಿದ್ದಾರೆ. ತಿಪ್ಸಂದ್ರ ಕುದೂರಿಗೆ ಬೇರೆ ರೀತಿ, ನಮ್ಮ ಆಡ್ಬಾಳ್ ಕಸ್ಬಾಗೆ ಬೇರೆ ರೀತಿ, ಈ ಭಾಗಕ್ಕೆ ಬೇರೆ ರೀತಿ ಮಾಡಿರ್ತಕ್ಕಂಥದ್ದನ್ನ ಕೂಡ ಅವರೇ ಸಹಕಾರ ಕೊಟ್ಟು ಮಾಡಿರ್ತಕ್ಕಂಥದ್ದನ್ನ ನಾನು ಸಮಯ ಬಂದಾಗ ಹೇಳ್ತೀವಿ. 2 ತಿಂಗಳು ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಸುಮ್ಮನೆ ಇದ್ದೀವಿ. ಯಾರಾದ್ರೂ ಕೇಳ್ಬೋದು. ಎಲ್ರಿಗೂ ಧನ್ಯವಾದಗಳು.
ಒಟ್ಟು ಎಷ್ಟು ಕೋಟಿ ಕಾಮಗಾರಿಗೆ ಚಾಲನೆ ಕೊಡ್ತಾರೆ?
ಈಗ ನಾವು ಹೆಚ್ಚು ಕಡಿಮೆ ಒಂದು 200-300 ಕೋಟಿ ಕೊಡ್ತಾ ಇದ್ದೀವಿ. ಈಗ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ 29 ತರತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದನ್ನು ಮಾಡ್ತಾ ಇದ್ದೀವಿ.
ಒಂದು
ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ, ನಮ್ಮ ಜನಗಳು ಏನೇನು ಕೇಳ್ತಿದ್ರು ಅದನ್ನೆಲ್ಲ ಕೂಡ ಮಾಡ್ತಾ ಇದ್ದೀವಿ.
ಓಪನ್ ಆಗಿ ಬಿಟ್ಬಿಡ್ತಾ ಇದ್ರಲ್ಲ, ಕೆರೆಗಳಿಗೆ ಹೋಗಲ್ಲ, ಹೊಂಬಳಪೇಟೆ ಕೆರೆಗೆ ಹೋಗಲ್ಲ, ಭಗವತಿ.
ಇಲ್ಲೆಲ್ಲ ಅವರೇ ತಿಳಿಸ್ಬಿಡ್ತೀವಿ. ಯಾವುದೇ ಕೆರೆಗಳಿಗೆ ಟೌನ್ ಕೊಳಚೆ ನೀರು ಹೋಗಿಲ್ಲ.
ಈಗ ಓಪನ್ ಹಾಕೋದ್ರಿಂದ ಈ ಗವಿರಾಮಲ್ ಗೇಟ್ ಕಡೆಯಿಂದ ಒಂದಾಳ ಬರುತ್ತಲ್ಲ ಮುಚ್ಚೋದ್ಮೇಲೆ ಎರಡು ಟಚ್ ಆದಾಗ ಆ ಕಡೆ ಭಗವತಿ ಕೆರೆ ಬರೋ ನೀರೆಲ್ಲ ಜಮೀನುಗಳು ಅಳ್ತಾ ಇದೆ, ಎಲ್ಲ ಕಟ್ಕೊಂಡ್ಬಿಟ್ಟೈತೆ ರಾಜಕಾಲುವೆ.
ಬರ್ಗಾವತಿ ಕೆರೆಗೆ ಬಂದಿದ್ರು. ಇಲ್ಲ, ಅದು ನೋಡೋಣ, ಬರ್ತೀನಿ, ನಾನು ನೋಡ್ತೀನಿ.
ಇದು ಸ್ವಲ್ಪನೂ ಇಲ್ಲ, ಎಲ್ಲ ಮುಚ್ಕೊಂಡ್ಬಿಟ್ಟೈತೆ.
ಅದನ್ನ ವಿಶೇಷವಾಗಿ ಗಮನ. ಇಲ್ಲ, ಅದೆಲ್ಲ ಮಾಡ್ತಾರೆ. MI ಬರ್ತದೆ, MI ಮಾಡಿಸ್ಕೊಡ್ತೀನಿ ಅದನ್ನ.
ಇದು ಪಟ್ಟಣದ
ನೋಡ್ತೀರಾ?
ರಸ್ತೆ ಅಗಲೀಕರಣ ಏನಾದ್ರು ಮಾಡ್ತೀರಾ ಸರ್?
ಯಾವ್ದನ್ನ ಯಾರ್ಯಾರಿಗೆ ತೋರಿಸ್ಬೇಕು ಅಂತ ಮಾಡಿದ್ರ ನೀವು?
ಇದು ಮುಖ್ಯ ರಸ್ತೆ ಸರ್, ಏನೋ ಎಲ್ಲರೂ
ಹೇಗೆ ಶಾಪ ಆಗ್ತಾರೆ? ಬಾಗಿಲಿಂದ ಎಲ್ಲ ಹೊರಹಾಕ್ತಾನೆ, ಎಲ್ಲ ಬಿಡಿ, ಒಂದು ಬಿಟ್ಟಲ್ಲ, ಎಲ್ಲ ಹೊರಹಾಕ್ತಾನೆ ಅಂತ ನಮ್ಮನ್ನ ಎಲ್ಲ ಸರ್ಕಾರಿ ಜಾಗ ಕಟ್ಕೊಂಡ್ಬಿಡ್ತಾರೆ.
ಎಲ್ಲರೂ
ನಾವು ಸರ್ಕಾರಿ ಜಾಗನ ಬಿಡ್ಸಕ್ ಬಂದ್ರೆ ನಮ್ಗೆ ಶಾಪ ಆಗ್ತಾರೆ.
ಟೌನ್ ಒಳಗಡೆ ದೊಡ್ಡದಾಗಿ ಮಾಡ್ಬೇಕು ರೋಡು.
ಹಾ, ಮಾಡು. ನಮ್ಮ ಟೌನ್ ಒಳಗೆ ಹೊಡಿಲ್ಲ ನಮ್ಗೆ. ಮಾಡ್ತೀವಿ ಅದನ್ನ. ಈಗ ಅವರೇ ಒಪ್ಕೊಂಡವ್ರೆ, ನಮ್ಮ ಆರ್ಯವೈಶ್ಯ ಮಂಡಳಿಯವರು ಅವರ ಬೀದಿನ ಸ್ವಲ್ಪ ಒಂದು ಐದು ಆ ಕಡೆ ಈ ಕಡೆ ಎಲ್ಲ ಮಾಡಿ ಒಪ್ಕೊಂಡವ್ರೆ.
ಅವರು
ಆಮೇಲೆ ಇನ್ನೊಂದು ಹೇಳ್ತೀನಿ, ಬೈಚಾಪುರ ರಸ್ತೆನಲ್ಲಿ ನಿಂದು ಲೈನ್ ಐತಲ್ಲ, ಅದು 4 ಕೋಟಿ ರಸ್ತೆ UGD ಮಾಡ್ತಾ ಇದೀವಿ. ಅಂಡರ್ಗ್ರೌಂಡ್ ಆ ಲೈನ್ ಎಲ್ಲ ಮೇಲೆ ಹೋಗೋರೆಲ್ಲ ಒಳಗಡೆ ಹಾಕ್ಸ್ತಾ ಇದೀವಿ. ಹಂಗೆ ಇದನ್ನು ತಗೋತಾ ಇದೀವಿ ಈಗ. UG cable, underground ಕೇಬಲ್ಗಳು ಅಲ್ಲಿ ಈಗ ಇದನ್ನು ತಗೊಂಡಿದ್ದೀವಿ. ನಮ್ಮ ಈ ರಾಜ್ಕುಮಾರ್ ರಸ್ತೆ ತಾನೇ ಅದು, ರಾಜ್ಕುಮಾರ್ ರಸ್ತೆ, ಅದನ್ನು ಕೂಡ ಮಾಡ್ತಾ ಇದೀವಿ. ಅದನ್ನು ಸ್ವಲ್ಪ ಅಗಲ ಮಾಡ್ಬೇಕು ಅಂತಂದ್ರೆ ಆ ಲೈನ್ಗಳನ್ನ UG cable ಮಾಡ್ಬೇಕು. ಆ ಲೈನ್ ಕಂಬಗಳು ಅದು ತಡ್ಕೊತವೆ. ಅದನ್ನು ಕೂಡ ಪ್ಲಾನ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ಶಾಪಗೆ ಭಾಗ ಅಂತ ಒಂಚೂರು ನಿಧಾನ ಮಾಡ್ತಾ ಇದೀವಿ ಅಷ್ಟೇ. ಪಾಪ ನೋಡಿ, ಎಲ್ಲರೂ ನಮ್ಮ ರಾಘವೇಂದ್ರ ಸ್ವಾಮಿ ದೇವಸ್ಥಾನದವರೆಲ್ಲ ಬಿಟ್ಕೊಟ್ರು ನಮ್ಗೆ. ನೋಡಿ, ಎಲ್ಲರೂ ಕೂಡ ಅದೊಂದು ದೊಡ್ಡತನ ಇರ್ಬೇಕು ಎಲ್ಲರೂ ಕೂಡ. ಸಾರ್ವಜನಿಕರ ರಸ್ತೆ ಅಂತ ಮೊದಲು ನಮ್ಮದೇ ಊರಿಗೆ ಅಂತ ಹೇಳಿ ಹೊಡ್ಸಿದ್ರು. ಹಂಗೆ ಅವ್ರಿಗೆ ಅವ್ರ ಅಂಗಡಿಗಳನ್ನ ಚಿಕ್ಕ ಚಿಕ್ಕ ನಾವೇ ಕಟ್ಸ್ಕೊಡ್ತಾ ಇದೀವಿ. ಅದನ್ನೆಲ್ಲ ಮಾಡ್ತಾ ಇದೀವಿ. ಎಲ್ಲರೂ ಸಾರ್ವಜನಿಕರೇ ಮುಂದೆ ಬರ್ಬೇಕು. ನಾವು ಕೇಳೋದು, ನಾವು ನಿಮ್ಮ ಆಸ್ತಿ ಕೇಳಲ್ಲ, ಸರ್ಕಾರಿ ಆಸ್ತಿ ಬಿಡಿ ಅಂತ ಹೇಳಿ. ನೀವು ನೋಡಿ, ಯಾವ ಜಾಗ ಬಿಡಿಸಿದೀವಿ ನಾವು ಟೌನಲ್ಲಿ ಅಂತ, ಎಂತೆಂಥ ಜಾಗ ಬಿಡಿಸಿದೀವಿ ಈಗ. ಸರ್ಕಾರಿ ಒತ್ತು, ಸರ್ಕಾರಿ ಆಸ್ತಿ ಒತ್ತುವರಿ ಆಗಿರೋ ಯಾರು ನಿಂತು ಬಿಟ್ಟಲ್ಲ. ಈಗ ನಮ್ಗೆ ಒಂಚೂರು ಜಾಗ ಸಿಕ್ಕರೆ ಸಾಕು, ಅಲ್ಲೆಲ್ಲ ನಾವು ಸರ್ಕಾರಿ ಜಾಗನ ಸರ್ಕಾರ ವಶಕ್ಕೆ ತಗೋತಾ ಇದ್ದೀವಿ. ಎಲ್ಲ ಸುಮಾರು ಜನ ನಿಂತು ಬಿಟ್ಟಲ್ಲ. ಅವರವರ ವಾರಂಟಿ ಹ್ಯಾಂಡ್ ಮಾಡ್ರೆ ಒಳ್ಳೇದು. ನಾವು ನಮ್ ದಾಖಲಾತಿ ಸಿಕ್ಕಿದ್ರೆ ಖಂಡಿತ ಮಾಡ್ತೀವಿ. ಎಲ್ಲ ಮಂದಿ ರೋಡ್ ಮನೆ ಕಟ್ಟೋದು, ರೋಡ್ ದೇವಸ್ಥಾನ ಕಟ್ಟೋದು ಇವೆಲ್ಲ ದಯಮಾಡಿ ದೇವ್ರು ನಮಗೂ ಹೋಯ್ತು, ನಿಮಗೂ ಹೋಯ್ತು ದೇವ್ರ. ಹಂಗಂತ ರೋಡಲ್ಲಿ ಕಟ್ಟು ನನ್ನ ದೇವಸ್ಥಾನ ಅಂತ ದೇವರೆಲ್ಲ ಏನೋ ಯಾರಿಗಾರ ರೋಡಲ್ಲಿ ಕಟ್ಕೊಂಡು ಹೊಡೆಯಕ್ಕೆ ನನ್ಗೆ ಎದುರಿಸ್ತಾರೆ. ಏ ದೇವ್ರ ಸಾಪಾಡ್ಬಿಟ್ಟು ಹುಷಾರು ಮುಟ್ಕೊಂಡ್ರಿ ಅಂತ ಅಂತಾರೆ. ಏ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದು ಬಿಟ್ಬಿಟ್ರೆ ನಿಮ್ಗೇನೋ ಆಗ್ಬಿಡುತ್ತೆ ಅಂತಾರೆ. ಅದೆಲ್ಲ ಒಂದ್ ಕಡೆ ಅನ್ಕೋ ನಮ್ಗೇನೋ ಗ್ರಾಮ ಅಂತ ಇದೇನೋ ಮಾಡ್ತೀನಿ ಗ್ರಾಮ ಬಿಟ್ಕೊಂಡು ಅನ್ಸುತ್ತೆ ನಮ್ಗೆ. ಹೀಗೆ ಅವ್ರು ನಾವು ಕೆಂಚೇಗೌಡರು ವಿಶೇಷ ವಿರುದ್ಧ ಅವರು ಗ್ರಾಂಟ್ ಕೊಟ್ಟವ್ರೆ ಇದಕ್ಕೆಲ್ಲ. ಅವರು ಇದರಿಂದ ಮಾಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ಗ್ರಾಂಟ್ ಕೊಟ್ಟಿದ್ದಾರೆ. ಇವೆಲ್ಲ ವಿಶೇಷವಾಗಿ ಅಭಿವೃದ್ಧಿ ಮಾಡ್ತೀವಿ. ಎಲ್ಲಾನು ಹಣವನ್ನ ದುರುಪಯೋಗ ಆಗದೆ ಇರತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಸಂಪೂರ್ಣ ವಿನಿಯೋಗಿಸಬಹುದು ಅದನ್ನು ಮಾಡ್ತಾ ಇದೀವಿ. ಎಲ್ಲ ಒಂದ್ ಕಡೆ ಕೂಡ ದುರುಪಯೋಗಕ್ಕೆ ಅವಕಾಶ ಮಾಡ್ತಾ ಇಲ್ಲ. ಆಮೇಲೆ ಏನೋ ಒಂದು ಸುಮ್ಮನೆ ಅಲ್ಲೊಂದೆಲ್ಲ ಕಟ್ಟಿ ಇಲ್ಲೊಂದೆಲ್ಲ ಕಟ್ಟಿ ಇಲ್ಲೊಂದೆಲ್ಲ ಕಟ್ಟಿ ಅಲ್ಲ, ಕಾಂಕ್ರೀಟ್ ಆಗಿ ಒಂದು ಪ್ಲಾನ್. ತಾಲೂಕು ಪಂಚಾಯತಿಗೂ ಕೂಡ ನಾವು ಕೇಳಿದ್ದೀವಿ ಈಗ ಮಿನಿಸ್ಟರ್ನ, ಅದನ್ನು ಕೂಡ ಕೊಡ್ತೀವಿ ಅಂತ ಹೇಳಿ ಜಾಗ ಕೂಡ ಅಗಲೀಕರಣ ಆಯಿತು. ಅದನ್ನು ಕೂಡ ವಿಶೇಷವಾದ ರೀತಿಯಲ್ಲಿ ಒಂದು ಮುಂದಿನ ದಿವಸದಲ್ಲಿ ತಾಲೂಕು ಕಚೇರಿ, ಈ ಆಫೀಸು ಎರಡನ್ನೂ ವಿಶೇಷವಾದ ರೀತಿಯಲ್ಲಿ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಕೂಡ ಕೆಲಸ ಪ್ರಾರಂಭ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.